3 ತಿಂಗಳ ಹಿಂದೆ ಲೆಬನನ್ನ ಹಿಜ್ಬುಲ್ಲಾ ಉಪಯೋಗಿಸುತ್ತಿದ್ದ ಪೇಜರ್ ಮತ್ತು ವಾಕಿಟಾಕಿಗಳು ಸ್ಫೋಟಗೊಂಡಿರುವುದು ನಿಮಗೂ ಗೊತ್ತಿರಬಹುದು. ಈ ಸ್ಫೋಟದಿಂದ ಅದರ ಹಲವು ನಾಯಕರು ಮತ್ತು ಕಾರ್ಯಕರ್ತರು ಸಾವಿಗೀಡಾಗಿದ್ದರು. ಜಾಗತಿಕವಾಗಿಯೇ ಸುದ್ದಿಗೆ ಒಳಗಾದ ಮತ್ತು ಹಿಜ್ಬುಲ್ಲವನ್ನ ತಲ್ಲಣಗೊಳಿಸಿದ ಸ್ಫೋಟ ಅದಾಗಿತ್ತು. ಇದೀಗ ಆ ಸ್ಫೋಟದ ಹಿಂದೆ ಯಾರಿದ್ದಾರೆ ಅನ್ನುವುದು ಬಹಿರಂಗವಾಗಿದೆ. ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ನ ಇಬ್ಬರು ಮಾಜಿ ಗುಪ್ತಚರರು ಈ ಕುರಿತಂತೆ ಬಾಯ್ಬಿಟ್ಟಿದ್ದಾರೆ. ವಾಕಿಟಾಕಿ ಮತ್ತು ಪೇಜರ್ನ ಒಳಗಡೆ ಸ್ಫೋಟಕವನ್ನ ತುಂಬಿಸುವ ಈ ಯೋಜನೆಗೆ 10 ವರ್ಷಗಳ ಪ್ರಯತ್ನ ನಡೆದಿತ್ತು ಎಂಬ ಬೆಚ್ಚಿ ಬೀಳಿಸುವ ಸತ್ಯವನ್ನ ಈ ಇಬ್ಬರು ಗುಪ್ತಚರರು ಬಹಿರಂಗಪಡಿಸಿದ್ದಾರೆ. ತೈವಾನ್ನಿಂದ ಹಿಜ್ಬುಲ್ಲಾ ಪೇಜರ್ಗಳನ್ನು ಖರೀದಿಸುತ್ತಿದೆ ಅನ್ನುವ ಮಾಹಿತಿ ಮೊಸಾದ್ಗೆ ಲಭ್ಯವಾಯಿತು. ಆ ಕಂಪನಿಯ ಹೆಸರು ಗೋಲ್ಡ್ ಅಪೋಲೋ ಎಂದು ಕೂಡ ಮೊಸಾದ್ಗೆ ಗೊತ್ತಾಯಿತು. ಆ ಬಳಿಕ ತೈವಾನ್ನ ಈ ಗೋಲ್ಡ್ ಅಪೋಲೋ ಕಂಪನಿಯನ್ನೇ ಹೋಲುವ ಒಂದು ನಕಲಿ ಕಂಪನಿಯನ್ನ ಮೊಸಾದ್ ಹಂಗೇರಿಯಲ್ಲಿ ಸ್ಥಾಪಿಸಿತು. ಆದರೆ ಈ ಪೇಜರ್ಗಳನ್ನು ಖರೀದಿಸುವಾಗ ಎಲ್ಲೂ ಕೂಡ ಇದು ಮೊಸಾದ್ನ ಕಂಪನಿ ಅನ್ನುವುದು ಬಹಿರಂಗವಾಗದಂತೆ ಸಂಪೂರ್ಣ ರಹಸ್ಯವನ್ನು ಕಾಪಾಡಿಕೊಳ್ಳಲಾಯಿತು. ಅದಕ್ಕಾಗಿ ಒಂದು ನಕಲಿ ಜಗತ್ತನ್ನೇ ಸೃಷ್ಟಿಸಲಾಯಿತು. ಈ ಕಂಪನಿಯ ಸಿಇಒ, ಮಾರ್ಕೆಟಿಂಗ್ ಇಂಜಿನಿಯರ್ಗಳು, ಶೋರೂಮ್ ಮುಂತಾದ ಎಲ್ಲ ಕಡೆಯೂ ಮೊಸಾದ್ ಏಜೆಂಟರೇ ತುಂಬಿದ್ದರು. ಆದರೆ ಈ ಪೇಜರ್ಗಳ ಒಳಗಡೆ ಸ್ಫೋಟಕವನ್ನು ಇರಿಸಬೇಕಾಗಿರುವುದರಿಂದ ಅದು ಮಾಮೂಲಿ ಪೇಜರ್ಗಳಿಗಿಂತ ಹೆಚ್ಚು ಭಾರ ಇರಬೇಕಾದದ್ದು ಅಗತ್ಯವಾಗಿತ್ತು. ಆದ್ದರಿಂದ ಇದಕ್ಕೂ ಒಂದು ಪ್ಲಾನ್ ತಯಾರಿಸಲಾಯಿತು. ಅಧಿಕ ಭಾರದ ಪೇಜರ್ಗಳು ಉತ್ತಮ ಎಂದು ಹಿಜ್ಬುಲ್ಲಾ ನಾಯಕರನ್ನು ನಂಬಿಸಲು ಮೊಸಾದ್ ಯಶಸ್ವಿಯಾಯಿತು. ಇದಕ್ಕಾಗಿ 2 ವಾರಗಳೇ ಬೇಕಾಯಿತು. ಭಾರವಾದ ಪೇಜರ್ಗಳು ಉತ್ತಮ ಗುಣಮಟ್ಟದಲ್ಲಿರುತ್ತದೆ, ಅದು ನೆಲಕ್ಕೆ ಬಿದ್ದರೆ ಹಾಳಾಗುವುದಿಲ್ಲ ಮತ್ತು ಅದರೊಳಗೆ ನೀರು ಹೋಗುವುದಿಲ್ಲ ಎಂದು ಮುಂತಾಗಿ ಹಿಜ್ಬುಲ್ಲಾ ನಾಯಕರನ್ನ ನಂಬಿಸಲು ಮೊಸಾದ್ ಏಜೆಂಟರುಗಳು ಯಶಸ್ವಿಯಾದರು. ಮಾತ್ರ ಅಲ್ಲ, ಇದರ ಬ್ಯಾಟರಿ ದೀರ್ಘಕಾಲ ಬಾಳಿಕೆ ಬರುತ್ತದೆ ಎಂದು ಕೂಡ ಅವರು ನಂಬಿಸಿದರು. ಈ ಎಲ್ಲವನ್ನು ಹಿಜ್ಬುಲ್ಲಾ ನಾಯಕರಿಗೆ ಹೇಳಿದ್ದಷ್ಟೇ ಅಲ್ಲ, ಈ ಮಾಹಿತಿಯನ್ನು ಹಂಚಿಕೊಳ್ಳುವುದಕ್ಕಾಗಿ ಯೂಟ್ಯೂಬ್ ಅನ್ನು ಮೊಸಾದ್ ಪ್ರಾರಂಭಿಸಿತು ಮತ್ತು ಹಿಜ್ಬುಲ್ಲಾ ನಾಯಕರು ಈ ಯೂಟ್ಯೂಬ್ ಅನ್ನು ನೋಡುವಂತೆ ಮಾಡಲಾಯಿತು. ಈ ಮಾಹಿತಿಯನ್ನು ನೋಡಿದ ಬಳಿಕ ಅವರು ನಂಬಿಕೆ ಇರಿಸಿದರು. ಈ ಪೇಜರನ್ನ ಯಾರು ಉಪಯೋಗಿಸುತ್ತಾರೋ ಅವರಿಗೆ ಮಾತ್ರ ಹಾನಿಯಾಗುವಂತಹ ರೀತಿಯಲ್ಲಿ ಇದನ್ನು ತಯಾರಿಸಲಾಗಿತ್ತು. ಮಾತ್ರ ಅಲ್ಲ, ಈ ಕುರಿತಂತೆ ಹಲವು ಬಾರಿ ಪರೀಕ್ಷೆ ನಡೆಸಲಾಗಿತ್ತು. ಹಾಗೆಯೇ ತುರ್ತಾಗಿ ತನ್ನ ಜೇಬಿನಿಂದ ಈ ಪೇಜರನ್ನು ಹೊರತೆಗೆಯುವುದಕ್ಕೆ ಪೂರಕವಾದ ರಿಂಗ್ ಟೋನ್ ಅನ್ನು ಕೂಡ ಇದರೊಳಗೆ ಸ್ಥಾಪಿಸಲಾಯಿತು. 2024 ಸೆಪ್ಟೆಂಬರ್ನ ಒಳಗಡೆ 5,000ಕ್ಕಿಂತಲೂ ಅಧಿಕ ಹಿಜ್ಬುಲ್ಲಾ ಕಾರ್ಯಕರ್ತರ ಕೈಗೆ ಈ ಪೇಜರ್ ತಲುಪಿದೆ ಎಂಬುದನ್ನು ಮೊಸಾದ್ ದೃಢಪಡಿಸಿಕೊಂಡಿತು. ಹೀಗೆ ಬಹುತೇಕ ಎಲ್ಲರಿಗೂ ಈ ಪೇಜರ್ ತಲುಪಿದ ತಕ್ಷಣ ಸೆಪ್ಟೆಂಬರ್ 17ರಂದು ಮೊಸಾದ್ ಈ ಪೇಜರ್ಗಳನ್ನು ರಿಮೋಟ್ ಕಂಟ್ರೋಲ್ ಮೂಲಕ ಸ್ಫೋಟಿಸಿತು. ಮರುದಿನ ವಾಕಿಟಾಕಿಗಳನ್ನು ಕೂಡ ಸ್ಫೋಟಿಸಲಾಯಿತು. ನೀವು ದುರ್ಬಲರು ಮತ್ತು ನಿಮ್ಮ ಸಾಮರ್ಥ್ಯ ಬಹಳ ಸಣ್ಣದು ಎಂಬುದನ್ನು ಹಿಜ್ಬುಲ್ಲಾ ನಾಯಕರಿಗೆ ಮತ್ತು ಅದರ ಕಾರ್ಯಕರ್ತರಿಗೆ ಸ್ಪಷ್ಟಪಡಿಸುವುದೇ ನಮ್ಮ ಉದ್ದೇಶ ಆಗಿತ್ತು ಎಂದು ಮೊಸಾದ್ನ ಮಾಜಿ ಗುಪ್ತಚರರಾದ ಮೈಕಲ್ ಮತ್ತು ಗ್ಯಾಬ್ರಿಯಲ್ ಎಂಬುವರು ಬಹಿರಂಗಪಡಿಸಿದ್ದಾರೆ. ಈ ಪೇಜರ್ ಮತ್ತು ವಾಕಿಟಾಕಿ ಸ್ಫೋಟದಲ್ಲಿ ಸುಮಾರು 50ಕ್ಕಿಂತಲೂ ಅಧಿಕ ಹಿಜ್ಬುಲ್ಲಾ ಕಾರ್ಯಕರ್ತರು ಸಾವಿಗೀಡಾಗಿರುವುದಲ್ಲದೆ 3,000ಕ್ಕಿಂತಲೂ ಅಧಿಕ ಮಂದಿ ಗಾಯಗೊಂಡಿದ್ದರು. ಇವರಲ್ಲಿ ಕಣ್ಣು, ಮೂಗು, ಬಾಯಿ, ಕಿವಿ ಇತ್ಯಾದಿಗಳಿಗೆ ಗಾಯಗೊಂಡವರೇ ಅಧಿಕವಾಗಿದ್ದರು.